ನಮಸ್ತೆ ಸ್ನೇಹಿತರೆ, ನಾನು Roshni, sankalpa miracle vibe ಚಾನಲ್ಗೆ ಸ್ವಾಗತ. ತುಂಬ ಜನ ಹಿಂಗೆ ಕಾಲ್ ಮಾಡ್ತಾರೆ, ಹೇಳ್ತಾರೆ ನಮ್ಮ ಮನೇಲಿ ದುಡ್ಡು ಚೆನ್ನಾಗೇ ಬರ್ತಾ ಇದೆ, ಆದರೆ ಹಾಗೆ ಖರ್ಚು ಕೂಡ ಆಗ್ತಾ ಇದೆ, ದುಡ್ಡೇ ನಿಲ್ತಾ ಇಲ್ಲ, ಏನು ಮಾಡಬೇಕು, ಇದಕ್ಕೇನು ಪರಿಹಾರ ಇದೆ ಅಂತ ತುಂಬ ಭಾಳಷ್ಟು ಜನ ಕೇಳಿದರು. ಅದಕ್ಕೆ ಒಂದು ಪರಿಹಾರನೊಂದಿಗೆ ಬಂದಿದ್ದೀನಿ. ನಾನು ಹೇಳಿರೋ ಪರಿಹಾರ ನೀವು ಮಾಡೋದ್ರಿಂದ ನಿಮ್ಮಲ್ಲಿರೋ ಭಾಳಷ್ಟು ಕಮಿಟ್ಮೆಂಟ್ ಕೂಡ ಕಡಿಮೆ ಆಗುತ್ತೆ, ಖರ್ಚುಗಳು ಕೂಡ ಕಡಿಮೆ ಆಗುತ್ತೆ. ಏನು ಅಂತ ಹೇಳಿದರೆ, ನಿಮ್ಮ ವ್ಯವಹಾರದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಒಂದು ಲೆಕ್ಕದ ಪುಸ್ತಕ ಅಂತ ಇರುತ್ತೆ, ಅಂದರೆ ಲೆಕ್ಕದ ಬುಕ್ ಇರುತ್ತೆ. ನಿಮ್ಮ ಜೀವನದಲ್ಲಿ ಹಣಕಾಸಿನ ವಹಿವಾಟು ನಡೆಸುವ ಒಂದು ಬುಕ್ ಇರುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಆದರೆ ಗೃಹಿಣಿಯಾಗಿರ್ಬೋದು, ಅವ್ರ paper bill, water bill, current bill ಅದೆಲ್ಲ ಒಂದು ಬುಕ್ಕಲ್ಲಿ ಬರೀತಾರೆ. ಆ ಖರ್ಚುಗಳೆಲ್ಲ ಬರೆಯೋ ಒಂದು ಬುಕ್ ಇರುತ್ತೆ. ಬಿಸ್ನೆಸ್ಸಲ್ಲಿ ಆದರೂ ಕೂಡ, ಆಫೀಸ್ನಲ್ಲಿ ಆದರೂ ಕೂಡ ಒಂದು ಬುಕ್ ಅಂತ ಇಟ್ಟಿರ್ತೀರ. ಅಲ್ಲಿರೋ ಖರ್ಚುಗಳು, ಅವರಿಗೆ ಎಷ್ಟು ಸಂಬಳ ಕೊಟ್ಟಿದ್ದೀವಿ, ಆ ಖರ್ಚು ಬುಕ್ ಅಂತ ಇರುತ್ತೆ. ಕೆಲವರು ಸಣ್ಣ ಸಣ್ಣ ಖರ್ಚು ಕೂಡ ಒಂದು ಬುಕ್ಕಲ್ಲಿ ಬರೀತಾರೆ. ಎಲ್ಲ ಖರ್ಚುಗಳು ಎಷ್ಟಾಗಿದೆ, ಎಷ್ಟು ಉಳಿದಿದೆ ಅಂತಲೂ ಕೂಡ ಬರೆದಿರ್ತಾರೆ. ಬಹಳಷ್ಟು ಕಮಿಟ್ಮೆಂಟ್ ಇದೆ ಅಂತಲೂ ಬರೆದಿರ್ತಾರೆ. ಆಫೀಸ್ನಲ್ಲಾಗಿರ್ಬೋದು, ಕಚೇರಿನಲ್ಲಾಗಿರ್ಬೋದು, ನಿಮ್ಮ ಬಿಸ್ನೆಸ್ ಪ್ಲೇಸಲ್ಲಾಗಿರ್ಬೋದು, ಎಲ್ಲ ನೀವು ಬರೆದಿರೋ ಒಂದು ಬುಕ್ ಇದ್ದೇ ಇರುತ್ತೆ. ಆ ಲೆಕ್ಕದ ಪುಸ್ತಕದಲ್ಲಿ ಒಂದು ಈ ನಾನು ಹೇಳೋ ರೆಮಿಡಿ ಮಾಡಬೇಕು. ಕೊನೆಯವರೆಗೂ ಈ ವಿಡಿಯೋ ನೋಡಿ. ಬುಧವಾರ ದಿನ ಒಂದು ವೀಳ್ಯದೆಲೆ ತಗೊಳ್ಳಿ. ಅದು ವೀಳ್ಯದೆಲೆ ಶುಚಿಯಾಗಿರಬೇಕು, ಕ್ಲೀನಾಗಿರಬೇಕು, ತುಂಬ ತುದಿ ಎಲ್ಲ ಚೆನ್ನಾಗಿರಬೇಕು. ಆ ವೀಳ್ಯದೆಲೆ ಮೇಲೆ ರಿಮ್ ಶ್ರಿಮ್ ಅಂತ ಹೇಳಿ ಅರಿಶಿಣದ ಪೇಸ್ಟಿಂದ ಬರಿಬೇಕು. ಅಂದರೆ ಅರಿಶಿಣ ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಅರಿಶಿಣದ ಪುಡಿ ಆ ಪೇಸ್ಟ್ ರೆಡಿ ಮಾಡಿ ಉಂಗುರದ ಬೆರಳಿನಿಂದ ರಿಮ್ ಶ್ರಿಮ್ ಅಂತ ಹೇಳಿ ಬರೆದು ಬಿಟ್ಟು ಈ ವೀಳ್ಯದೆಲೆಯನ್ನು ತಗೊಂಡು ದೇವ್ರ ಮುಂದೆ ಇಟ್ಬಿಡಿ. ಜೊತೆಗೆ ನೀವು ಅಗರಬತ್ತಿಯನ್ನು ದೇವರಿಗೆ ಬೆಳಗಿ ಪ್ರಾರ್ಥನೆಯನ್ನು ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಈ ವೀಳ್ಯದೆಲೆ ಮೇಲೆ ಬರೆದಿರೋ ರಿಮ್ ಶ್ರಿಮ್ ಸ್ವಲ್ಪ ಒಣಗಿರುತ್ತೆ, ಇದು ತಗೊಂಡು ನಿಮ್ಮ ಲೆಕ್ಕದ ಬುಕ್ಕಿನಲ್ಲಿ ಇಡಿ. ನಿಮ್ಮ ವ್ಯವಹಾರದ ಬುಕ್ನಲ್ಲಾಗಿರ್ಬೋದು, ಇಲ್ಲ ಆಫೀಸಲ್ಲಿ ಲೆಕ್ಕ ಇಡೋ ಬುಕ್ ಆಗಿರ್ಬೋದು, ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಲೆಕ್ಕ ಮಾಡಿರೋ ಬುಕ್ಕಲ್ಲೂ ಕೂಡ ಇಡ್ಬೋದು. ಇದು ಬುಧವಾರ ದಿನ ಮಾಡಬೇಕು. ಇದೇ ಬುಧವಾರ ಮಾಡಿದ ಮೇಲೆ ಮತ್ತೆ ಮುಂದಿನ ಬುಧವಾರ ಇದು ತೆಗೆದುಬಿಟ್ಟು ಮತ್ತೆ ಯಾವ್ದಾರ ಮರದ ಕೆಳಗೆ ಅಥವಾ ನೀರಲ್ಲಿ ಬಿಟ್ಬಿಡಿ. ಮತ್ತೆ ಇನ್ನೊಂದು ವೀಳ್ಯದೆಲೆ ಅದೇ ಬುಧವಾರ ತಗೊಂಡು ಇದೇ ಥರ ರಿಮ್ ಶ್ರಿಮ್ ಅಂತ ಹೇಳಿ ಅರಿಶಿಣದ ಪೇಸ್ಟಿಂದ ಮಾಡಿ ಅದರ ಬೈ ಉಂಗುರದ ಬೆರಳಿಂದ ಬರೆದುಬಿಟ್ಟು ಮತ್ತೆ ಇದೇ ಥರ ಲೆಕ್ಕದ ಬುಕ್ಕಿನಲ್ಲಿಡಿ. ಈ ಥರ ಪ್ರತಿ ಬುಧವಾರ ಮಾಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಖರ್ಚು ಕಡಿಮೆ ಆಗಲು ಪ್ರಾರಂಭ ಆಗುತ್ತೆ, ಲಾಭ ಹೆಚ್ಚಾಗಲು ಪ್ರಾರಂಭ ಆಗುತ್ತೆ, ವಹಿವಾಟು ಚೆನ್ನಾಗಿ ಆಗಲು ಸ್ಟಾರ್ಟ್ ಆಗುತ್ತೆ, ನಷ್ಟಗಳು ಸಂಭವಿಸುವುದು ಕಡಿಮೆ ಆಗುತ್ತೆ. ಮನೆಯಲ್ಲಿ ಕಮಿಟ್ಮೆಂಟ್ ಬರಿತಾ ಇರ್ತೀರ ಬುಕ್ಕಲ್ಲಿ ಇಡೋದ್ರಿಂದ, ಇದರಲ್ಲಿ ಇಡೋದ್ರಿಂದ ನಿಮ್ಮ ಕಮಿಟ್ಮೆಂಟ್ ಕಡಿಮೆ ಆಗುತ್ತಾ ಬರುತ್ತೆ, ಖರ್ಚುಗಳು ಕಡಿಮೆ ಆಗುತ್ತೆ. ಇದೇ ರೀತಿ ಆಫೀಸ್ನಲ್ಲಿ ಲೆಕ್ಕದ ಪುಸ್ತಕದಲ್ಲಿ ಲಾಭ ಜಾಸ್ತಿ ಆಗಲು ಪ್ರಾರಂಭ ಆಗುತ್ತೆ. ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಬೋದು.
ನಿಮ್ಮ ಜೀವನದಲ್ಲಿ ಬಂದಿರುವ ಎಲ್ಲ ಖರ್ಚುಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಪರಿಹಾರ ಒಂದು ಸಲ ಆಗುವುದಿಲ್ಲ, ಪ್ರತಿ ಬುಧವಾರ ಮಾಡಿಕೊಂಡು ಬನ್ನಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.